ನಮಸ್ಕಾರ ರೀ ಎಲ್ಲ ನಮ್ಮ ರಾಮದುರ್ಗ ಮಂದಿಗೆ. ಇವತ್ತೇನಪ್ಪ ಅಂದ್ರೆ ನಮ್ಮೂರಲ್ಲಿರುವ ಶ್ರೀ ಸಿದ್ದೇಶ್ವರ ಗುಡಿಗೆ ಬಂದೀನಿ. ಇದು ಬಂದ್ಬಿಟ್ಟು ಶಿವನ ಮೂರ್ತಿ. ಈ ಶಿವನ ಮೂರ್ತಿಯಿಂದ ಏಕ ಇನ್ನು ಡಾಂಬರ್ ರೋಡ್ ಹಿಡಿದ ಹೋದ್ರೆ ಸಿದ್ದಪ್ಪನ ಗುಡಿ ಬರ್ತೈತಿ. ನಾನು ಹೋಗ್ತೀನಿ, ನಿಮಗೂ ತೋರಿಸ್ಕೊಂತ ಹೋಗ್ತೀನಿ, ಬರ್ರಿ ಹೋಗೋಣ. ಇದೇ ನೋಡ್ರಿ ನಮ್ಮೂರ ಸಿದ್ದೇಶ್ವರ ಗುಡಿ. ಈ ಸಿದ್ದೇಶ್ವರ ಗುಡಿಯಿಂದ ಮ್ಯಾಗ ಹೋಗೋಣ. ಇದೆಲ್ಲ ಹಿಂಗೆ ಪದ್ಧಸರಿ ಐತಿ. ನೀವು ಒಮ್ಮೆ ಬಂದು ವಿಸಿಟ್ ಮಾಡ್ರಿ. ಇಲ್ಲಿ ಪದ್ಧಸರಿ ಐತಿ, ಫೋಟೋ ಗಿಟೋ ಹೊಡ್ಕೊಳಕತಿ. ಗುಡ್ಡ ಬೆಟ್ಟ ಭಾರಿ ಐತಿ. ನಾನು ಹೋಗ್ತೀನಿ, ಮತ್ತು ಮುಂದೆ ವಿಡಿಯೋದಾಗ ನೋಡೋಣ ಬರ್ರಿ. ಗುಡಿ ನೋಡ್ರಿ, ಭಾಳ ಸುಂದರವಾಗಿ ಐತಿ, ಸ್ವಚ್ಛತಾ ಐತಿ. ಈ ಗುಡಿಗೆ ನೀವು ಒಮ್ಮೆ ಬರ್ರಿ. ಕಲ್ಲೂರಿಂದ ಒಳಗೆ ಲೊಕೇಶನ್ 2-1.5 ಕಿಲೋಮೀಟ್ರ್ ಐತಿ. ಪದ್ಧಸರಿ ಐತಿ ಗುಡಿ ಗಿಡಿ ಅಂತೂ. ನೋಡ್ರಿ ಹೆಂಗೆ ಈ ನಮೂನಿ ಐತಿ ನೋಡ್ರಿ. ಪದ್ಧಸರಿ ಐತಿ ಗುಡಿ ಗಿಡಿ ಅಂತೂ ಫುಲ್ ತಿಂಡಿಲೇನ ಐತಿ. ನೋಡಿ ಬರ್ರಿ, ಇನ್ನೂ ಕೊಳ್ಳ ಗಿಳ ತೋರಿಸ್ತೀವಿ. ಮ್ಯಾಗ ಹೊಂಡಕ್ಕೆ ಹೋಗೋಣ ಬರ್ರಿ. ನಾ ದೇವ್ರ ಮಾಡಕ್ಕೆ ಹೋದಾಗ ಇಲ್ಲಿ ಪೂಜೆ ನಡ್ಯಾತಿತ್ರಿ. ಅದಕ್ಕೆ ಪೂಜೆದು ನಡ್ಯಾತಿತ್ತ ಗುಡಿ ಒಳಗೆ. ನಾನು ಹೋಗಿ ವಿಡಿಯೋ ಮಾಡಬೇಕಂತ ಅನಿಸ್ತಾ ಹೋಗಿ ವಿಡಿಯೋ ಮಾಡತ್ತ ನೋಡ್ರಿ. ಈ ನಮೂನಿ ಐತಿ ನೋಡ್ರಿ ಗುಡಿ ಒಳಗೆ. ಪೂಜೆ ಮಾಡತ್ತಿದ್ರ ನಾ ಹೋಗೋ ಹೇಳಿದಾಗ ನೋಡ್ರಿ, ಈ ನಮೂನಿ ಮಾಡತ್ತಾರ ನೋಡ್ರಿ. ಗುಡಿ ಅಂತೂ ಸುಂದರವಾಗಿ ಐತಿ, ನೀವು ಒಮ್ಮೆ ಬರ್ರಿ. ಇದು ಬಂದು ಮತ್ತು ಕಲ್ಯಾಣ ಮಂಟಪ. ಇಲ್ಲಿ ಬಸವಣ್ಣನ ಗುಡಿ ಐತಿ, ಒಳಗೆ ಹೋಗೋಣ ಬರ್ರಿ. ನಾ ಬಂದ್ಬಿಟ್ಟು ಶ್ರಾವಣ ತಿಂಗಳದಾಗ ಕಂಟಿನ್ಯೂ ಇಲ್ಲೇ ಜಳಕ ಮಾಡ್ತೀನಿ. ಮತ್ತು ಇದು ಮಳೆ ಹೆಚ್ಚಾಕ್ಯಾರ ಮೆಟಕಾಟ್ಯಾಗ ಸದ್ಯಕ್ಕೆ ನೀರು ಹರಿಯತ್ತವ. ಬರ್ರಿ, ಅಲ್ಲಿ ಒಳಗೆ ಹೋಗಿ ಗುಹೆಗೆ ಎಲ್ಲ ತೋರಿಸ್ತೀನಿ, ನೋಡ್ಕೊಂಬರೋಣ. ಇಲ್ಲೆಲ್ಲ ತುಂಬಿಕ್ಯಾರ, ಎಲ್ಲ ಕೊಳ್ಳ ಗಿಳ ಹರಿಯತ್ತಾವ. ಹಿಂಗಾಗಿ ಅಲ್ಲಿ ಗೇಟ್ ಗೀಟ್ ಮುಚ್ಚಾರ. ಇದು ನೋಡ್ರಿ, ಗುಹೆ ಬಂದ್ಬಿಟ್ಟು ಭಾಳ ವರ್ಷದ ಕಾಲದ ಐತಿ ಇದು. ನೋಡ್ರಿ, ಗಿಡ ಗಿಡ ಹೆಂಗದಾವ, ಜೋತ್ ಬಿದ್ದು ಭಾರಿ ಅದಾವ. ಗುಡಿ ಮಾತ್ರ ಭಾರಿ ಐತಿ. ನೀವು ಒಮ್ಮೆ ವಿಸಿಟ್ ಮಾಡ್ರಿ ಇಲ್ಲಿ. ಈ ನಮೂನಿ ಐತಿ. ಮತ್ತಿನ್ನೂ ಹೆಚ್ಚಿನ ವಿಡಿಯೋಗಳನ್ನ ನಾವು ಮಾಡೇ ಮಾಡ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇಲ್ಲಿ ಹೋಗು ಹೇಳಿದಾಗ ಮಂಗ್ಯ ಕುಂತಿದ್ದು, ಮಂಗ್ಯಾನ ಮಾತಾಡ್ಸೀವಿ. ಅವಾದರೂ ಮಾತಾಡಲಿಲ್ಲ. ಅದಕ್ಕೆ ಸುಮ್ಮನೆ ನಾವು ನಡ್ಕೊಂತ ಹೊಂಟೇ ಬಿಟ್ಟೇವಿ. ಬರ್ರಿ, ಎಲ್ಲರಿಗೆ ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣ ಅಂತ ಹೇಳ್ತಾ ಬಾಯ್.